ಅಯ್ಯೋ ದುರ್ವಿಧಿಯೇ, ಅಯ್ಯೋ ದುರ್ವಿಧಿಯೇ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಗೌಡ್ರೆ, ನಿಮಗ್ ಗೊತ್ತಿಲ್ಲೇನು? ಆ ಹೋದವ್ರು ನೀವ ಅಲ್ಲೇನು? ಆ ಕೊಡಿಸ್ತವ್ರು ನೀವ ಅಲ್ಲೇನು? ಮತ್ತೆ ಹಿಂಗ್ ನಾಟಕ ಮಾಡಾರ್ ನೀವ ಅಲ್ಲೇನು? ಮೋಸಗಾರನಿ, ಹೃದಯ ಶೂನ್ಯನಿ, ನಿನಗೆ ಇಂದು ಪಾರಕ್ಕ ಬೇಡವಾದಳ. ಗೌಡ್ರ, ನೀವ್ ಹಿಂಗ್ ಮಾಡ್ತೀರಂತ ನಾವ್ ಅನ್ಕೊಂಡಿದ್ದಿಲ್ ಬಿಡು. ಇದನ್ನ ನಿಮ್ಮಿಂದ ನಾವ್ ಎಂದೂ ನಿರೀಕ್ಷೆ ಮಾಡಿದ್ದಿಲ್ಲ. ನಿರೀಕ್ಷೆಗೂ ಮೀರಿದ ಮೋಸ ನಿಮ್ಮದು. ಮೋಸ ಮೋಸ, ಎಲ್ಲ ಮೋಸ, ಎಲ್ಲ ಮೋಸ. ನೀವು ಮೋಸ, ನಿಮ್ ಪ್ರೀತಿ ಮೋಸ, ಎಲ್ಲ ಮೋಸ.
ಮೋಸಾನು ಸಮೋಸಾನು ಇವ್ರು ಏನ್ ಹೇಳಾಕತ್ತಾರೋ ದೇವ್ರಿ, ನನಗೊಂದು ಅರ್ಥ ಆಗ್ವಲ್ದು. ಹಾಡಾಡ್ತಾರು ನನಗ್ ಬೈತಾರು, ಹಾಡಾಡ್ತಾರು ನನಗ್ ಬೈತಾರ. ಮೋಸ ಅಂತ ಮೋಸ, ಏನು ಮೋಸ? ನಾ ಹೊಲಕ್ ಹೋಗಿ ಬಂದನ್ ಈಗ ಊಟ ಮಾಡ್ಬೇಕಂತೇಳಿ ಮನಿಗ್ ಬಂದಿದ್ದು ಮೋಸನಾ? ಏ ಗಿಡ್ಮುಳಿ, ಏನ್ ಹೇಳಾಕತ್ತಾರ ಇವ್ರು? ಹಾ, ಕಲ್ಲವಕ್ಕರ ಗಿರ್ಜೋಕರ ಏನ್ ಮಾತಾಡಕತ್ತಾರ ಇವ್ರು? ನನಗೇನು ಅರ್ಥ ಆಗ್ವಲ್ದು. ಏನು ಮೋಸ, ಏನು ಸಮೋಸ? ನಾ ಏನ್ ಮಾಡಿದ್ನಿ, ನೀ ಎದಕ್ ಅಳಾಕತ್ತಿ, ಏನಾತು?
ಇಲ್ಲ ಇಲ್ಲ, ಆಗುವುದಿಲ್ಲ, ನಾ ಹೇಳಲಾರೆ. ನನಗೆ ನೀವು ಮಾಡಿದ ಮೋಸವನ್ನು ನನ್ನ ಬಾಯಿಂದ ನಾ ಹೇಳಲಾರೆ, ನಾ ತಾಳಲಾರೆ. ನನ್ನ ಮನಸ್ಸಿನಲ್ಲಿ ಜ್ವಾಲಾಮುಖಿ ಎದ್ದು ಧಗ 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 ಎಂದು ಉರಿಯುತ್ತಿದೆ. ನಾ ಹೇಳಲಾರೆ, ನನ್ನ ಬಾಯಿಂದ ಆ ಕರ್ಮವನ್ನು ನಾ ಹೇಳಲಾರೆ. ಇಷ್ಟು ದಿನ ನಿಮ್ಮ ಜೊತೆ ಜೀವನವನ್ನ ನಡೆಸಿದ್ದಕ್ಕೆ ಸರಿಯಾದ ಬಹುಮಾನವನ್ನೇ ಕೊಟ್ಟಿದ್ದೀರಿ. ಇದನ್ನು ನಾನು ನಿಮ್ಮಿಂದ ನಿರೀಕ್ಷಿಸಿದ್ದಿಲ್ಲ. ನಾನು ತುಂಬಾ ನೋವನ್ನು ಅನುಭವಿಸುತ್ತಿದ್ದೇನೆ. ನಿರೀಕ್ಷೆಗೂ ಮೀರಿದ ಮೋಸವನ್ನು ನಾನಿವತ್ತು ಅನುಭವಿಸುತ್ತಿದ್ದೇನೆ. ದೇವ, ಇಲ್ಲಿ ನಾನು ಬದುಕಲಾರೆ. ಈ ಜನಗಳ ಮಧ್ಯೆ ನಾನು ಇರಲಾರೆ ದೇವ, ಇರಲಾರೆ. ನನ್ನ ಪ್ರೀತಿಗೆ ಇಂದು ಮೋಸವಾಗಿದೆ. ನನ್ನನ್ನು ಕರೆದುಕೊಂಡು ಬಿಡು ದೇವ, ಕರೆದುಕೊಂಡು ಬಿಡು. ನನ್ನ ಪತಿಗೆ ನಾನು ಬೇಡವಾದ ಮೇಲೆ ಯಾರಿಗಾಗಿ ಬದುಕಲಿ ದೇವ, ಯಾರಿಗಾಗಿ ಬದುಕಲಿ? ಇನ್ನೇಕೆ ಈ ಜೀವನ? ನನ್ನನ್ನು ಕರೆದುಕೊಂಡು ಬಿಡು ದೇವ, ಕರೆದುಕೊಂಡು ಬಿಡು. ಅಯ್ಯೋ ದುರ್ವಿಧಿಯೇ, ಅಯ್ಯೋ ದುರ್ವಿಧಿಯೇ. ಬೇಡ ಪಾರಕ್ಕ, ಬೇಡ. ಅಂತ ನಿರ್ಧಾರವನ್ನು ನೀನು ಮಾಡಬೇಡ. ನಿನಗಾಗಿ ನಾವಿದ್ದೇವೆ, ನಿನ್ನ ಸ್ನೇಹಿತೆಯರು ಇದ್ದೇವೆ ನಾವು. ಇಲ್ಲ ಗೆಳತಿ, ಇಲ್ಲ, ನಾನು ಬದುಕಲಾರೆ. ನನಗಿನ್ನು ಈ ಜೀವನ ಬೇಡ. ನನ್ನ ಪತಿಗೆ ಬೇಡವಾದ ಜೀವನವನ್ನ ನಾನು ಹೇಗೆ ನಡೆಸಲಿ ಗೆಳತಿ, ಹೇಗೆ ನಡೆಸಲಿ? ಅವರು ಅವರ ಹಳೆಯ ಪ್ರೇಯಸಿಯೊಂದಿಗೆ ಸುಖಕರವಾದ ಜೀವನವನ್ನ ನಡೆಸಲಿ. ನಾನು ಅದನ್ನು ಹಾರೈಸುತ್ತೇನೆ. ನನಗಿನ್ನು ಈ ಜೀವನ ಬೇಡ, ಬೇಡ, ಬೇಡ. ದೇವಾ, ಎಲ್ಲಿರುವೆ? ನನ್ನ ಕರೆದುಕೊಂಡು ಬಿಡು ದೇವಾ, ಕರೆದುಕೊಂಡು ಬಿಡು.
ಹುಗ್ಗು ಮಾರಯ್ಯ, ಏನಾಗೈತಿ ಇವ್ರಿಗೆ? ಯಾವ್ದಾರ ನಾಟಕ ಗೀಟಕ್ ನೋಡ್ಕೊಂಡ್ ಬಂದ್ರನ? ನಮ್ಮ ಊರಾಗ ಸದ್ಯಕ್ಕೆ ಯಾವ ನಾಟಕ ನಡೆದಿಲ್ಲ, ಮತ್ ಏನ್ ಮಾತಾಡಕತ್ತಾರ ಇವ್ರು? ತಳ ಇಲ್ಲ ಬುಡ ಇಲ್ಲ, ಏನ್ ಮಾತಾಡಕತ್ತಾವ ಅನ್ನೋದು ನನಗ ಅರ್ಥ ಆಗಾಕತ್ತಿಲ್ಲ. ಮೂರು ಕೂಡಿ ಏನ್ ನಾಟಕ ನಡ್ಸ್ಯಾರ ಬೇ ಇವ್ರು?
ಏ ಏನಾಗೈತ್ ನಿಮಗ ಮೂರು ಮಂದಿ ಗೆಳತಿಯರಿಗೆ? ಎದಕ್ ಹಿಂಗ್ ಮಾಡಾಕತ್ತೀರಿ? ಯಾ ನಾಟಕ ನೋಡ್ಕೊಂಡ್ ಬಂದ್ರಿ?
ನೋಡ್ ನೋಡ, ನನ್ನ ದುಃಖ ಇವ್ರಿಗೆ ನಾಟಕ ಕಣ್ಣಂಗ್ ಕಾಣಕತ್ತತಿ. ಏನ್ರಿಪ್ಪ ಗೌಡ್ರ ನೀವ? ಆ ನಿಮ್ಮ ನೀನ ಅನ್ಕೊಂಡಿದ್ದಿ ನಾವು. ಪಾಪ ನಮ್ಮ ಪಾರಕ್ಕ ಅಷ್ಟು ದುಃಖ ತೋಡ್ಕೊಂಡು ಅಳಾಕತ್ತಾಳ, ಆ ತನ್ನ ಹೊಟ್ಯಾನ ಸಂಕಟ ಹೊರಗೆ ಹಾಕಾಕತ್ತಾಳು. ಅದನ್ನ ನೀವು ನಾಟಕ ಅನ್ನಕತ್ತೀರಿ ನಾಟಕ. ನಿಮ್ಮ ಸಲುವಾಗಿ ಈ ಜೀವನನ ಬೇಡ, ಕರ್ಕೊಂಡು ಬಿಡಪ್ಪ ದೇವ್ರ ನನ್ನಂತೇಳಿ ಬೇಡ್ಕೋಕತ್ತಾಳ ದೇವ್ರ ಕಡೆ. ಅದನ್ನ ನೀವು ನಾಟಕ ಅನ್ನಕತ್ತೀರಿ ನಾಟಕ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ಬದುಕಬೇಕಾ, ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ.
ಏ ಗಿಡಮುಳಿ, ನನಗ್ ಸಾಕಾಗ್ ಹೋತಾ? ಆಗಳಿಂದ ಕೇಳಾಕತ್ತಾನ ಏನಾಗೈತಿ ಏನಾಗೈತಿ ಅಂತ ಹೇಳಿ. ಏನಾಗೈತೆ ಅನ್ನೋದು ಹೇಳ್ತೀಯಾ ಇಲ್ಲ? ಆಗಳಿಂದ ಆತ ಬಂದಾಗಿಂದ ಹೊಟ್ಟೆ ಹಸದ್ ಹಾವಾಗಿ ನಾ ಮನಿಗ್ ಬಂದನಿ, ಹೊಟ್ಟಿಗೆ ಏನಾರ ತಿಂದ್ರಾತಂತ ಹೇಳಿ. ನೀ ನೋಡಿರ ನಾಟಕದವ್ರ ಗತೆ ಆ ನಾಟಕದ ಡೈಲಾಗ್ ಹೇಳುದೇನು, ಹಾಡಾಡುದೇನು, ಅಳುದೇನು, ಕರಿದೇನು, ಅಂಥದ್ ಏನಾಗೈತಿ ಏನಾಗೈತೆ ಅನ್ನೋದು ಹೇಳ ಗಿಡಮುಳಿ.
ಮಾಡುದೆಲ್ಲ ಮಾಡಿ ನನ್ನಂತಕ್ಕೆ ಕೇಳ್ತಾರ ಮತ್ತ ಏನಾಗೈತಿ ಹೇಳು ಹೇಳು ಅಂತೇಳಿ. ಮಾಡಿದ್ದು ತಾವು ತಮಗ್ ಗೊತ್ತಿರ್ಬೇಕದ.
ಏ ನೀನು ನೀನು ಎಲ್ಲಿಂದ ಜೋಡಾದೆ ನನಗ? ಎಟ್ಟು ಮಾತಾಡ್ತೀಯ, ಏನ್ ಅನ್ನೋದು ಹೇಳವಲ್ಲಿ. ಆ ಗುಡ್ಡ ಸುತ್ತಿ ಮೈಲಾರಕ್ ಬಂದ್ರ ಅಣ್ಣಾರಂಗ ಮೇನ್ ಮ್ಯಾಟ್ರ ಹೇಳುವಲ್ಲಿ, ಸುಳ್ಳ ಅಳುದು ಕರಿದು ಮಾಡಕತ್ತಿ. ಹೇಳ್ತೀಯವಲ್ಲಿ ಈಗ ಏನಾಗೈತಂತ ಹೇಳಿ.
ಏ ಕಲ್ಲವಾಗಿರ್ಜವ, ನಾ ಹೇಳುದಿಲ್ವಾ ಏನಾಗೈತೆ ಅಂತೇಳಿ? ನೀವ ಹೇಳ್ಬಿಡ್ರಿ ನಿಮ್ ಬಾಯಿಂದನ, ನನ್ನ ಬಾಯಲ್ಲಿ ಅದನ್ನ ಹೇಳಕ್ ಆಗುದಿಲ್ವಾ? ನೀವ ಹೇಳ್ರಿ.
ಕಲ್ಲವಕ್ಕರ ಗಿರ್ಜವಕ್ಕರ, ನಿಮ್ಮ ಕೈ ಮುಗಿತೇನ್ರಿಪ್ಪ, ಏನಾತ ಅನ್ನೋದು ಹೇಳ್ರಿ. ಬೇಕಂದ್ರ ನಿಮ್ ಕಾಲ್ ಬೀಳಂದ್ರ ಬೀಳ್ತೀನಿ, ಏನ್ ಅನ್ನೋದು ಹೇಳ್ರಿಪ್ಪ ಮ್ಯಾಟ್ರ.
ಗೌಡ್ರೆ ಹೇಳ್ತೇವ್ ಕೇಳ್ರಿ, ನೀವು ಎಲ್ಲಿ ಹೋಗಿದ್ರಿ ಬೈಕ್ ಮೇಲೆ? ಯಾರನ್ನ ಕರ್ಕೊಂಡು ಹೋಗಿದ್ರಿ? ಎದಕ್ ಹೋಗಿದ್ರಿ?
ಆ ಬೈಕ್ ಮೇಲ ನಾ ಎಲ್ಲಿ ಹೋಗಿಲ್ರಿ ಕಲ್ಲವಕ್ಕರ, ನಾ ಯಾರನ್ನ ಕರ್ಕೊಂಡು ಹೋಗಿದ್ನಿ?
ಸುಳ್ಳು ಹೇಳ್ಬೇಡ್ರಿ ಗೌಡ್ರೆ, ನಮಗೆಲ್ಲ ಗೊತ್ತೈತಿ. ಆ, ನಿಮ್ ಹಳೆ ಡವ್ ಅದಾಳಲಕ್ಕಿ ನೀಲು ನೀಲು ಆಕಿನ ಕರ್ಕೊಂಡು ಹೋಗಿದ್ರಿಲ್ಲ ನೀವು? ಆಕಿ ಬಿಸ್ಲಾಗ ಬಸ್ ಸ್ಟ್ಯಾಂಡ್ನಾಗ ನಿಂತ್ರ ಕರ್ಗಕ್ಕಾಳಂತ, ಅದಕ್ಕ ಬೈಕ್ ತಗೊಂಡು ಪ್ಯಾಟಿ ಕರ್ಕೊಂಡು ಹೋಗ್ತೀರಿ ಆಕಿನ. ಒಂದ್ ದಿನಾರ ಒಂದ್ ದಿನಾರ ಪಾರಕ್ಕನ್ ಕೂಡ ಪ್ಯಾಟಿಗೆ ಹೋಗಿರಿ? ಆ ಕರ್ಕೊಂಡ್ ಹೋಕ್ಕೇನ್ ಬಾ ನಿನ್ನ ಅಂತೇಳಿ ಬೈಕ್ ಬಿಡ್ರಿ, ಸೈಕಲ್ ಮೇಲಾರ ಕರ್ಕೊಂಡ್ ಹೋಗಿರಿ ನಮ್ ಪಾರಕ್ಕನ್ ನೀವು.
ಏನ್ ಹೇಳಾಕತ್ತಾರ ಇವ್ರು? ನಾ ಯಾವಾಗ ಹೋಗೇನಿ ಬೈಕ್ ಮೇಲೆ? ಅದು ನೀಲೂನ್ ಕರ್ಕೊಂಡು. ನನಗ್ ಬೈಕ ಹೊಡ್ಯಾಕ್ ಬರುದಿಲ್ಲ ಮೊದ್ಲೇಕ, ಯಾವಾಗ ಹೋಗೇನ್ ನಾನು? ಏನ್ ಮಾತಾಡಕತ್ತಾರ ಇವ್ರು?
ಗೌಡ್ರ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ಹೋಗು ಮಟ ಹೋಗಿ ಮತ್ತೆ ನಾ ಯಾವಾಗ ಹೋಗಿನಿ ಎಲ್ಲಿ ಹೋಗಿನಿ ಅಂತ ಕೇಳ್ತೀರಿ. ನಮಗೆಲ್ಲ ಹೇಳ್ಯಾಳ್ರಿ ಪಾರಕ್ಕ, ನೀವ ಹೋಗಿರಿ ನೀಲೂನ್ ಜೊತಿ. ಮತ್ತಕಿಗೆ ಎರಡ್ ಸಾವಿರ ರೂಪಾಯ್ದು ಸೀರೆ ಕೊಡ್ತಾನಂತ ಹೇಳಿ ಕರ್ಕೊಂಡ್ ಹೋಗಿರಂತ್ರಿ ನೀಲೂಗ. ನಮ್ ಪಾರಕ್ಕ ಕೊಡ್ಸಿರಿ ಯಾವಾಗರ ಎರಡ್ ಸಾವಿರ ರೂಪಾಯಿ ಸೀರಿನ? ಆ ಕೊಡ್ಸುದಿರ್ಲಿ, ಕೊಡಸ್ತಾನಿ ಅಂತ ಅಂದಿರಿ ಅಂದಿರಿ ಗೌಡ್ರ ನೀವ್ ಯಾವಾಗರ? ಪಾಪ ನಮ್ ಪಾರಕ್ಕ ಯಾವಾಗರ ಹಬ್ಬ ಹರಿದಿನ ಇದ್ದಾಗ ಒಂದ್ ಸೀರೆ ತಗೋತಾನಂದ್ರ ಬಾಯಿಗೆ ಬಂದಂಗ ಮಾತಾಡ್ತೀರ ಆಕಿಗೆ. ಎದಕ್ ಸೀರೆ ತಗೋತಿ? ಆ ಟಜುರಿ ತುಂಬ್ಯಾವಲೆ, ಅವ್ನು ಉಟ್ಕೊಂಡು ಹರಿ ಹೊಸ ಸೀರೆ ಹೊಸ ಸೀರೆ ಅಂತೀರಲ್ಲ ಹಂಗ ಕೊಡ್ಸುದಿಲ್ಲ ಅಂತೇಳಿ ಬಾಯಿಗೆ ಬಂದಂಗ ಮಾತಾಡ್ತೀರಿ. ಆಕಿಗೆ ಹೆಂಗ ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಸಾ ಕರ್ಕೊಂಡ್ ಹೋದ್ರಿ ನೀವು? ಹ್ಮ್, ಅಳ್ಬೇಡ ಪಾರಕ್ಕ, ನೀ ಅಳಾಕ್ ಹೋಗ್ಬೇಡ. ನಾವ್ ಕೇಳಾಕತ್ತೇವಿಲ್ಲಿ ನ್ಯಾಯನ, ನೀ ಅಳ್ಬೇಡವ. ನೀ ಹತ್ರ ನನಗ ಕಳ್ಳು ಚುರುಕನ್ನತ್ವಾ ಪಾರಕ್ಕ, ಅಳ್ಬೇಡ, ನಾವ್ ನಿನಗ ನ್ಯಾಯ ಕೊಡಿಸ್ತೇವಿ. ಹೌದ್ರಿ ಗೌಡ್ರೆ, ಇವತ್ತು ನ್ಯಾಯ ಬೇಕಂದ್ರ ಬೇಕ, ನ್ಯಾಯ ಬೇಕ ಬೇಕ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನೀವ್ ಹೆಂಗ್ ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ರಿ ನೀಲುಗ, ಅದನ್ನ ಹೇಳ್ಬೇಕೀಗ.
ಏನ್ ಎರಡ್ ಸಾವಿರ ರೂಪಾಯಿ ಸೀರೆ? ಅಯ್ಯಯ್ಯ ಕರ್ಮ, ನನ್ನ ಅಂತೇಕ್ ಎರಡ್ ನೂರು ರೂಪಾಯಿ ಇಲ್ರಿ ಕಲ್ಲವಕ್ಕಾರ, ಕಿಸೆ ಖಾಲಿ ಐತಿ. ನನ್ನ ತಲಿ ಕೆಳಗ್ ಮಾಡಿ ಜಾಡ್ಸಿದ್ರು ನನ್ನ ಅಂಗ್ಯಾಗ ಎರಡ್ ರೂಪಾಯಿ ಬೀಳುದಿಲ್ಲ. ಈಗ ಖಾಲಿ ಕಿಸೆ ಇಟ್ಕೊಂಡ್ ಎರಡ್ ಸಾವಿರ ರೂಪಾಯಿ ಸೀರೆ ಎಲ್ಲಿಂದ ಕೊಡಿಸ್ಲಿ ಕಲ್ಲವಕ್ಕಾರ ನಾನು?
ಸುಳ್ಳು ಸುಳ್ಳು, ಹ್ಮ್ ಎಲ್ಲ ಸುಳ್ಳು. ಇವ್ರು ಕರ್ಕೊಂಡು ಹೋಗ್ಯಾರ. ಎರಡ್ ಸಾವಿರ ರೂಪಾಯಿ ಸೀರಿನ ಉಟ್ಕೊ ನೀನು, ಐದ್ನೂರು ರೂಪಾಯಿದದು ಬ್ಯಾಡ, ಸುಮಾರು ಇರ್ತಾವು. ಎರಡ್ ಸಾವಿರ ರೂಪಾಯಿ ಸೀರೆ ನಾನ ಕೊಡ್ತೀನಿ, ನೀ ಉಟ್ಕೊಂತ್ಯಾ ಅಂತ ಹೇಳಿ ಕರ್ಕೊಂಡು ಹೋಗ್ಯಾರ.
ಏ ಗಿಡ್ಮುಳಿ, ಏನಾಗೈತಿ ನಿನಗ? ತಲಿ ಗಿಲಿಗೆ ಎಲ್ಲರ ಪೆಟ್ಗಿಟ್ ಹಚ್ಕೊಂಡಿನ ಆ ಬಿದ್ದಗಿದ್ದ? ಏನಾಗೈತಿ ನಿನಗ? ಏನ್ ಮಾತಾಡಕತ್ತಿ ನೀನ? ನಾ ಯಾವಾಗ ಕರ್ಕೊಂಡ್ ಹೋಗೇನಿ? ನೀಲು ಯಾವಾಗ ಬಂದಿದ್ಲು? ಎರಡ್ ಸಾವಿರ ರೂಪಾಯಿ ಸೀರೆ ನಾ ಎದಕ್ ಕೊಡಿಸ್ಲೇಕಿಗೆ? ಯಾವಾಗ ಹೋಗೇನಿ? ಹುಚ್ಚಿಗಿಚ್ಚ ಹಿಡಿತಾನ ನಿನಗ ಮತ್ತ?
ಆ, ಅಯ್ಯೋ ದುರ್ವಿಧಿ, ನನಗ್ ಹುಚ್ಚಿ ಅನ್ನಾಕತ್ತಾರ. ನಾನು ಹುಚ್ಚೆ? ನನಗ್ ಹುಚ್ಚ ಹಿಡ್ದತೆ, ಹುಚ್ಚ ಹಿಡ್ದತೆ ನನಗ? ನಾ ಹುಚ್ಚೆ? ಹೌದ್ ಹೌದು, ನನಗ್ ಹುಚ್ಚ ಹಿಡ್ದತಿ. ನಿಮ್ಮಂತ ಗಂಡನ್ ಕಟ್ಕೊಂಡನಲ್ಲ, ನನಗ ಹುಚ್ಚ ಹಿಡ್ದತಿ. ಹೌದ್ ಹೌದ, ನಾ ಹುಚ್ಚಿ.
ಏ ಗಿಡ್ಮುಳಿ, ಏನಾತ ನಿನಗ? ಹಿಂಗ್ಯಾಕ್ ಮಾಡಾಕತ್ತಿ?
ಹುಚ್ಚ ಹಿಡ್ದತ್ ನನಗ್ ಹುಚ್ಚ. ಆ ಆಡೋದೆಲ್ಲ ಆಡಿ ನವರಂಗಿ ಆಟ ಮಾಡೋದೆಲ್ಲ ಮಾಡಿ ಬಂದಿರಿ, ಈಗ ಏನು ಗೊತ್ತಿಲ್ದಾರಂಗ ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡಿರಿ. ನಾ ಡ್ರೈವರ, ನೀ ನನ್ನ ಲವ್ವರ ಅಂತೇಳಿ ಬೈಕ್ ಮೇಲಕಿನ ಕರ್ಕೊಂಡು ಹೋದ್ರೆ ಇಲ್ಲ ನೀವು? ಆ ನಿಮ್ ಹಳೆಯ ಲವ್ವರನ್ನ ಕರ್ಕೊಂಡು ಹೋದ್ರೆ ಇಲ್ಲ?
ಯಾವಾಗ್ಲೇ ಯಾವಾಗ ಕರ್ಕೊಂಡ್ ಹೋಗೇನಿ?
ನಾ ನೋಡೇನಿ ನೀವು ಕರ್ಕೊಂಡು ಹೋಗಿದ್ದನ್ನ. Darling darling come come darling ಈಗ ಜಾಲಿ ರೈಡ ಅಂತ ಹೇಳಕಿನ್ ಕರ್ಕೊಂಡು ಹೋದ್ರೆ ಇಲ್ಲ ನೀವು? ಅಯ್ಯೋ ಪಾರಕ್ಕ, ಆ ಒಂದೇದು ನಾ ಡ್ರೈವರ್, ನೀ ನನ್ನ ಲವ್ವರ ಅಂತ ಹಾಡಾಡ್ಯಾರ. ಮತ್ತ darling darling come come darling ಈಗ ಜಾಲಿ ರೈಡ ಅಂತೇಳಿ ಅದ್ನು ಹಾಡ್ಯಾರನ. ಮತ್ ಯಾ ಹಾಡ್ ಹಾಡ್ಯಾರು? ಇವ್ಯಾಡ ಕೇಳಿಸಿದಿಲ್ಲ ನನಗ. ಇನ್ನ ಯಾ ಯಾ ಹಾಡ್ ಹಾಡ್ಯಾರ, ಏನೇನ್ ಮಾಡ್ಯಾರ ಯಾರಿಗ್ ಗೊತ್ತು? ಹ್ಮ್ ಹಾಡಿರ್ತಾರ ಮತ್ತ, ಹಾಡಿರ್ತಾರ. ಹಳೆ ಲವ್ವರ್ ಸಿಕ್ಕಾಳಲ್ ಮತ್ತ ಜಗ್ಗ ಖುಷಿ ಆಗ್ಬಿಟ್ಟಿರ್ತತಿ ಗೌಡ್ರಿಗೆ. ಅದಕ್ಕ ಮತ್ತ ಹಾಡ್ ಹಾಡುದು, ಡ್ಯಾನ್ಸ್ ಮಾಡುದು ಎಲ್ಲಾ ಮಾಡಿರ್ತಾರ. ಒಂದ್ ದಿನಾರ ಒಂದ್ ದಿನಾರ ಪಾರಕ್ಕನ ಹಾಡ್ ಹಾಡಿ ಹೊಗಳಿರ್ಯಾ ಗೌಡ್ರ ನೀವು? ಹ್ಮ್ ಹ್ಮ್ ಬರೇ ಗಿಡ್ಮುಳಿ ಗಿಡ್ಮುಳಿ ಅಂತೇಳಿ ಬೇಯುದ ಮಾಡ್ತಿರಕಿನ. ಗಿಡ್ಡದಿ ಗಿಡ್ಮುಳಿ, ದಪ್ಪದಿ ರುಬ್ಬು ಕಲ್ಲು, ಆ ಹಂಗಾತು ಹಿಂಗಾತು ಅಂತೇಳಿ ಬರೇ ಬೇಯುದ ಮಾಡ್ತೀರಿ. ಒಂದ್ ದಿನಾರ ನೀ ಚಂದದಿ ಅಂತೇಳಿ ಹೊಗಳಿರ್ಯಾಕಿನ? ಆ ಹೊಗಳಿರೇ? ಅದು ಹಳೆ ಲವರ್ಗಾದ್ರ ಆ ಡಾರ್ಲಿಂಗ್ ಡಾರ್ಲಿಂಗ್ ಅಂತೀರಿ ಆಕಿಗೆ.
ಈ ಕರ್ಮ, ಏನ್ ಮಾತಾಡಕತ್ತಾರ ಇವ್ರು? ಕಲ್ಲವಕ್ಕಾರ ಗಿರ್ಜವಕ್ಕಾರ ಒಂದಿಟ ನಿಮ್ ಕೈ ಮುಗಿತೇನಿ, ಸುಮ್ನೆ ಇರ್ತೀರಿ? ನಾ ಒಂದಿಟ ಆಕಿನ್ ಕೇಳಾಕತ್ತನಿ. ನಾ ಯಾವಾಗ ಬೈಕ್ ತಗೊಂಡ್ ಕರ್ಕೊಂಡ್ ಹೋಗೇನಿ? ನಾ ಎಲ್ಲಿ ಹೋಗಿಲ್ಲ, ಹೊಲಕ್ ಹೋಗಿದ್ನಿ ನಾನು.
ನೀವು ಹೋಗಿರಂದ್ರ ಹೋಗಿರಿ, ನಮ್ ಪಾರಕ್ ಹೇಳಿದ ಮ್ಯಾಲ ಮುಗೀತ, ಆಕೆನು ಸುಳ್ಳು ಹೇಳುದಿಲ್ಲ. ನೀವು ಹೋಗಿರಿ ಬೈಕ್ ಮ್ಯಾಲ.
ಈಗ ನೀವ್ ಆಕಿನ್ ಹೆಂಗ್ ಬೈಕ್ ಮೇಲೆ ಕರ್ಕೊಂಡು ಹೋಗಿದ್ರಲ್ಲ, ಹಂಗ ನಮ್ಮ ಪಾರಕ್ಕನು ನೀವು ಬೈಕ್ ಮೇಲೆ ಕರ್ಕೊಂಡು ಹೋಗ್ಬೇಕೀಗ. ಹಾ, darling darling come come darling we go jolly ride ಅಂತೇಳಿ ಹಾಡ್ ಹಾಡ್ಬೇಕು ನೀವು. ಹೋಗ್ಬೇಕು ಹೋಗ್ಬೇಕು, ಬೈಕ್ ಮೇಲೆ ಕರ್ಕೊಂಡು ಹೋಗ್ಬೇಕು ಹೋಗ್ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಹೋಗ್ಬೇಕು ಹೋಗ್ಬೇಕು, ಬೈಕ್ ಮೇಲೆ ಹೋಗ್ಬೇಕು.
ಏನ್ ಮಾತಾಡ್ತಾವು ಮಾರಾಯ ಇವಿ ಮೂರು ಕೂಡಿ? ಆ ಒಂದಕ್ಕೆ ತಾಳಿಲ್ಲ ತಂತಿಲ್ಲ, ಬೈಕ್ ಮ್ಯಾಲ ಕರ್ಕೊಂಡು ಹೋಗ್ಬೇಕಂತ. ನಾ ಯಾವಾಗ ಯಾರನ್ನ ಬೈಕ್ ಮ್ಯಾಲ ಕರ್ಕೊಂಡು ಹೋಗೇನ ಅನ್ನೋದ ಗೊತ್ತಿಲ್ಲ ನನಗೆ. ಈಗ ಈಕಿನ್ ಕರ್ಕೊಂಡು ಹೋಗ್ಬೇಕಂತ. ಮಾಡಾಕ್ ಬೇರೆ ಕೆಲಸ ಇಲ್ಲ ನೋಡ್ ನನಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.